Congress ಅವರು ಅವರ ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಾಕ್ಲಿಕ್ಕೆ ಈ ರೀತಿ ಪತ್ರವನ್ನು ಬರೆಯುವಂಥದ್ದು, RSS ಮೇಲೆ ಬೇರೆ ಬೇರೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಮೈದಾನಗಳಲ್ಲಿ ಆಟ ಆಡುವಂಥದ್ದು, ಆಟ ಆಡಿಸುವಂಥದ್ದು ಡೇಂಜರ್. ಇವರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ಡೇಂಜರ್ ಇಲ್ಲ. ಎಲ್ಲೆಲ್ಲಂದ್ರಲ್ಲೇ ಪ್ರಾರ್ಥನೆ ಮಾಡ್ಕೊಂಡು ನಮ್ಮ ದೇವರು ಬಿಟ್ರೆ ಬೇರೆ ದೇವರೇ ಇಲ್ಲ ಅಂತ ಹೊರಗಡೆ ಪ್ರಪಂಚಕ್ಕೆ ಹೇಳ್ತಕ್ಕಂಥದ್ದು ಡೇಂಜರ್ ಇಲ್ಲ. RSS ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಕಾಂಗ್ರೆಸ್ಗಂತೂ ಡೇಂಜರ್. ಇವರು ಜನ್ಮ ಎತ್ತಿ ಇವ್ರು ಎಲ್ಲಿ ಕಡಿಮೆ ಮಾಡ್ಲಿಕ್ಕೂ ಆಗೋದಿಲ್ಲ, ಅದನ್ನ ಮುಟ್ಲಿಕ್ಕೂ ಆಗೋದಿಲ್ಲ. ಇದೇನು ಪರ್ಮನೆಂಟ್ ಆದೇಶ ಏನಲ್ಲ. ಇವ್ರ ಸರ್ಕಾರ ಹೋದ್ಮೇಲೆ ಅವೆಲ್ಲ ಹೋಗ್ತದೆ. ಯಾವುದೇ ಒಂದು ಜಾತಿ ಬಗ್ಗೆ ಇನ್ನೊಂದು ಜಾತಿಯನ್ನ ಕೆಟ್ಟದಾಗಿ ನೋಡುವಂತ ಕೂಡ ಯಾವ್ದು ಕೂಡ ಹೇಳೋದಿಲ್ಲ.
RSS ನ ಬ್ಯಾನ್ ಮಾಡಬೇಕು, ಹಾಗೆ ಸರ್ಕಾರಿ ಸ್ಥಳಗಳಲ್ಲಿ RSS ನ ಚಟುವಟಿಕೆಗಳು ನಡಿಬಾರ್ದು ಅನ್ನುವಂತಹ ಪತ್ರವನ್ನು ಸಚಿವ priyank kharge ಬರೆದಿರುವಂಥದ್ದು. ಇದಕ್ಕೆ ಈಗಾಗಲೇ RSS ಮುಖಂಡರು ಹಾಗೆ bjp ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸಿರುವಂಥದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ bjp ಯ ಮುಖಂಡರಾದಂತಹ ಸಪ್ತಗಿರಿ ಗೌಡ ಅವರಿದ್ದಾರೆ, ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗಾಗಲೇ priyank kharge ಅವರು ಪತ್ರವನ್ನು ಬರೆದಿರುವಂಥದ್ದು, ಹಾಗೆ ಮಾಧ್ಯಮಗಳಲ್ಲೂ ಕೂಡ ಹೇಳಿರುವಂಥದ್ದು, RSS ಅಂತಂದ್ರೆ ಡೇಂಜರ್, ಅಂದ್ರೆ ಮನಸ್ಥಿತಿ ಸರಿ ಇಲ್ಲ, ದೇಶ ವಿರೋಧಿ ಚಟುವಟಿಕೆಗೆ ಇದನ್ನೆಲ್ಲದನ್ನೂ ಕೂಡ ಉಲ್ಲೇಖ ಮಾಡಿದ ಮಾಡಿದ್ದಾರೆ. ಸರ್ಕಾರಿ ಸ್ಥಳಗಳಲ್ಲಿ RSS ನ ಚಟುವಟಿಕೆಗಳೇ ನಡಬಾರ್ದು ಅನ್ನುವಂಥದ್ದನ್ನು ಕೂಡ ಹೇಳಿರುವಂಥದ್ದು, ಪತ್ರ ಬರೆದಿರುವಂಥದ್ದು. ಏನು ಹೇಳ್ತೀರಾ ಸರ್ ಇದಕ್ಕೆ?
ಈ ವಿಷಯದ ಸಂಬಂಧಪಟ್ಟ ಮುಂಚೆ ಯಾವುದೇ ಒಂದು ಪತ್ರಿಕೆಗಳಲ್ಲಿ ಅಥವಾ ಮಾಧ್ಯಮದಲ್ಲಿ ಯಾವ ವಿಷಯಗಳು ಬರ್ತಾಯಿತ್ತು ಅನ್ನೋದು ಸ್ವಲ್ಪ ಮೆಲುಕು ಹಾಕ್ಬೇಕಾಗ್ತದೆ. ನೀವು ದಿನ ಬೆಳಗ್ಗೆ ಎದ್ದು ಬೆಂಗಳೂರಿನಲ್ಲಿ ಗುಂಡಿ ಬಿದ್ದಿದೆ, ಇಲ್ಲಿರ್ತಕ್ಕಂಥ ಯಾರ್ಯಾರು ದೊಡ್ಡ ದೊಡ್ಡ ಉದ್ಯಮಿಗಳಿದ್ದಾರೆ ಅವರು ಸರ್ಕಾರವನ್ನು ಬೈತಕ್ಕಂಥದ್ದು, ಯಾಕೆಂದರೆ ಮೂಲಭೂತ ಸೌಕರ್ಯಗಳಿಲ್ಲ, ಕಸ ಎಲ್ಲಂದ್ರಲ್ಲೇ ಇದೆ ಬೆಂಗಳೂರಿನಲ್ಲಿ. ಆಮೇಲೆ ಯಾರೋ ದೊಡ್ಡ ದೊಡ್ಡ ಕಂಪ್ನಿಗಳು ಅವರೆಲ್ಲ ನಾವು ಬೆಂಗಳೂರನ್ನ ಬಿಟ್ಟು ಹೊರಗಡೆ ಗುಳೆ ಹೋಗ್ತೀವಿ, ನಮ್ಗೆ ಇಲ್ಲಿ ಇರ್ಲಿಕ್ಕಾಗೋದಿಲ್ಲ, ಸರ್ಕಾರ ನಮ್ಗೆ ಯಾವುದೇ ಹಿಂದೆ ಒಂದು ಸಹಕಾರ ಕೊಡೋದಿಲ್ಲ ಅನ್ನೋದ್ರ ಬಗ್ಗೆನೇ ಯಾವಾಗೂ. ಮತ್ತು ಅದು ಬಿಟ್ಟು ಸರ್ಕಾರದ ಅನೇಕ ಹಗರಣಗಳಂತ ಎಣಿಸ್ಕೊಂಡು ಹೋದ್ರಂತೂ ಇವರು ಸರ್ಕಾರ ಬಂದಿಂದಿಂದ ಇವತ್ತಿನ ತನಕನೂ ಎ ಟು ಝೆಡ್ ನೀವು ಹುಡ್ಕೊಂಡು ಹೋದ್ರೆ ಎಲ್ಲ ಪದಗಳಿಗೂ ಕೂಡ ನಿಮಗೆ ಹಗರಣಗಳು ಸಿಗುತ್ತೆ ರಾಜ್ಯ ಸರ್ಕಾರದ್ದು. ಇದನ್ನೆಲ್ಲ ನೀವು ಮರೆಮಾಚಿ ನಾವು ಅದನ್ನು ಅಟೆನ್ಷನ್ನ ಡೈವರ್ಟ್ ಮಾಡಬೇಕು ಅಂತಂದರೆ ಏನು ಮಾಡಬೇಕು ಅಂತ ಭಾಳ ಬುದ್ಧಿ ಉಪಯೋಗಿಸಿ ಸನ್ಮಾನ್ಯ priyank kharge ಅವರು ಒಂದು ಒಳ್ಳೆಯ ವಿಷಯವನ್ನು ತೆಗೆದಿದ್ದಾರೆ. RSS ಅವರು ಮಾಡಿರ್ತಕ್ಕಂಥ ಈ ನಡುವೆ ಮಾಡ್ತಾ ಇರ್ತಕ್ಕಂಥ ಚಟುವಟಿಕೆಗಳು ಯಾವುದಾದ್ರೂ ಹೊಸದಿದೆಯಾ ಅಂತ ನಿಮ್ಗೆ ಕೇಳ್ತೀನಿ. ಎಲ್ಲವೂ ಕೂಡ ಕಳೆದ ನೂರು ವರ್ಷಗಳಿಂದ ಏನೇನು ನಡ್ಕೊಂಬಂದಿತ್ತು. ಅವರು ಉತ್ಸವಗಳನ್ನು ಮಾಡ್ತಾರೆ, ಅದರ ಜೊತೆಗೆ ಪಥಸಂಚಲನಗಳನ್ನು ಮಾಡ್ತೀವಿ, ಮತ್ತು ಪ್ರತಿನಿತ್ಯ ಶಾಖೆಗಳು ನಡೆಯುತ್ತೆ, ಭಾನುವಾರ ಸಾಂಘಿಕ ನಡೆಯುತ್ತೆ. ಇವೆಲ್ಲವೂ ಕೂಡ ದೇಶವನ್ನು ಕಟ್ಟತಕ್ಕಂಥ ಕೆಲಸ, ರಾಷ್ಟ್ರೀಯತೆಯನ್ನು ನಮ್ಮ ಯುವಕರಲ್ಲಿ ತುಂಬತಕ್ಕಂಥ ಒಂದು ಕೆಲಸವನ್ನು, ಒಂದು ಕಾರ್ಯಕ್ರಮಗಳನ್ನು ಅವ್ರಿಗೆ ಮಾಡ್ತಕ್ಕಂಥದ್ದು. ಯಾವುದು ಕೂಡ ಹೊಸದೇನಲ್ಲ. ಈಗೇನು ಹೊಸದಾಗಿ ಇವರು ಹೊಸದಾಗಿ ಹುಟ್ಟತಕ್ಕಂಥದ್ದು ಏನೂ ಇಲ್ಲ priyank kharge ಅವ್ರಿಗೆ. ಇವೆಲ್ಲವೂ ಕೂಡ ಈ ಪತ್ರ ಬರೆಯೋದು ಒಂದೇ ಉದ್ದೇಶ ಏನು ಅಂತಂದರೆ, ಅವರು ಮಾಡಿರ್ತಕ್ಕಂಥ ಅನಾಚಾರಗಳೇನಿದೆ ಈ ಸರ್ಕಾರಗಳಲ್ಲಿ, ಆ ಅಟ ಅನಾಚಾರಗಳನ್ನು ಹೊರಗಡೆ ಬರ್ದಂಗೆ ಅಟೆನ್ಷನ್ನ ಡೈವರ್ಟ್ ಮಾಡಬೇಕು ಅಂತೇಳಿ ಇದು ಮಾಡ್ತಾ ಇರ್ತಕ್ಕಂಥದ್ದು. ಯಾಕೆ ಅಂತಂದರೆ ಅಭಿವೃದ್ಧಿ ಅಂತೂ ಮಾಡ್ಲಿಕ್ಕಾಗ್ತಾ ಇಲ್ಲ, ದುಡ್ಡು ಕಾಸಿಲ್ಲ, ಪಾಪರ್ ಚೀಟಿ ಆಗಿಬಿಟ್ಟಿದೆ ಸರ್ಕಾರ. ಸೊ ಅದಕ್ಕೋಸ್ಕರ ಈ ರೀತಿ ಸರ್ rss ಏನೇ ಸಮಸ್ಯೆ ಬಂದರೂ, ಮಳೆ ಬಂತ ಮಳೆ ಬರಲಿಲ್ವ ಮೋದಿ ಕಾರಣ, ಇನ್ನೊಂದೇನೋ ಸಮಸ್ಯೆ ಬಂತ ಮೋದಿ ಕಾರಣ, ಎಲ್ಲದಕ್ಕೂ ಮೋದಿ ಮೇಲೆ ಹೇಳಿದ್ದಾಯಿತು. ಈಗ rss ನ ಇಟ್ಕೊಂಡಿರ್ತಕ್ಕಂಥದ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ಬಿಟ್ಟು ಹೇಳ್ತಾರೆ. ಆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಇವ್ರಿಗೇನು ಗೊತ್ತಿದೆ? ಅವ್ರ ಅವ್ರ ಬಗ್ಗೆ ಒಂದು ಕಿಂಚಿತ್ತಾದರೂ ಇವ್ರಿಗೆ ಗೌರವ ಇದ್ದಿದ್ದರೆ ಅವ್ರನ್ನ ಎರಡು ಸಲ ಎಲೆಕ್ಷನನ್ನು ಸೋಲಿಸ್ತಾ ಇರಲಿಲ್ಲ ಕಾಂಗ್ರೆಸ್ನವರು. ಅವ್ರು ಮಾಡಿರ್ತಕ್ಕಂಥ ಸಂವಿಧಾನವನ್ನು ತಿದ್ದುಪಡಿ ಮಾಡ್ತಾ ಇರಲಿಲ್ಲ ಇವರು. ಇವೆಲ್ಲವೂ ಕೂಡ ಪೂರಕವಾಗಿ ನೋಡ್ತಾ ಇದ್ದರೆ ಕಾಂಗ್ರೆಸ್ ಅವರು ಅವರ ಸರ್ಕಾರದ ವೈಫಲ್ಯಗಳನ್ನು ಮುಚ್ಚಾಕ್ಲಿಕ್ಕೆ ಈ ರೀತಿ ಪತ್ರವನ್ನು ಬರೆಯುವಂಥದ್ದು, rss ಮೇಲೆ ಬೇರೆ ಬೇರೆ ಇಲ್ಲ ಸಲ್ಲದ ಆಪಾದನೆಗಳನ್ನ ಮಾಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ.
ಎಸ್ ಓಕೆ, ಇನ್ನು rss ನ ಐಡಿಯಾಲಜಿಗಳೇ ಡೇಂಜರು ಅನ್ನುವಂಥ ಮಾತನ್ನು ಕೂಡ ಹೇಳುವಂಥದ್ದು ಏನು ಹೇಳ್ತೀರಿ ನೀವು ನೀವು ಈ ಒಂದು ಇದಕ್ಕೆ? ಹಾಗಾದರೆ rss ನಲ್ಲಿ ಆಗುವಂತಹ ಶಾಖೆಯಲ್ಲಾಗುವಂತಹ ಚಟುವಟಿಕೆಗಳು ಇದೆಲ್ಲದೂ ಕೂಡ ಡೇಂಜರಾ ಹೇಗೆ?
ಇದು ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡೋದು ಡೇಂಜರಾ, ಶುಭಾಷಿತ ಹೇಳುವಂಥದ್ದು ಡೇಂಜರಾ, ಮೈದಾನಗಳಲ್ಲಿ ಆಟ ಆಡುವಂಥದ್ದು, ಆಟ ಆಡಿಸುವಂಥದ್ದು ಡೇಂಜರಾ ಮಕ್ಕಳಿಗೆ? ಇವ್ರಿಗೆ ಪಾಕಿಸ್ತಾನ್ ಜಿಂದಾಬಾದ್ ಅನ್ನೋದು ಡೇಂಜರ್ ಇಲ್ಲ. ಬೀದಿನಲ್ಲಿ ಎಲ್ಲೆಲ್ಲಂದ್ರಲ್ಲೇ ಪ್ರಾರ್ಥನೆ ಮಾಡಿಕೊಂಡು ನಮ್ಮ ದೇವರು ಬಿಟ್ಟರೆ ಬೇರೆ ದೇವರೇ ಇಲ್ಲ ಅಂತ ಹೊರಗಡೆ ಪ್ರಪಂಚಕ್ಕೆ ಹೇಳ್ತಕ್ಕಂಥದ್ದು ಡೇಂಜರ್ ಇಲ್ಲ. ಈ ರೀತಿ ಇವ್ರಿಗೆ ಯಾವುದು ಡೇಂಜರು ಯಾವುದು ಡೇಂಜರ್ ಇಲ್ಲ ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ. ಆದರೆ rss ಅವ್ರು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮಗಳು ಕಾಂಗ್ರೆಸ್ಗಂತೂ ಡೇಂಜರ್ ಇದೆ, ಜನಸಾಮಾನ್ಯರಿಗಲ್ಲ, ಕಾಂಗ್ರೆಸ್ಸಿಗೆ ಡೇಂಜರ್ ಇದೆ. ಯಾಕೆ ಅಂತಂದರೆ ಅವ್ರು ಹೇಳ್ತಾ ಕೊಡ್ತಾ ಹೇಳ್ಕೊಡ್ತಕ್ಕಂಥದ್ದು ರಾಷ್ಟ್ರವನ್ನು ಕಟ್ತಕ್ಕಂಥದ್ದನ್ನು. ಯಾಕೆಂತಂದರೆ ಒಂದು ರಾಷ್ಟ್ರ ಪ್ರೇಮವನ್ನು ಬೆಳೆಸ್ಕೊಂಡಂಥವನು ಹಂಡ್ರೆಡ್ ಪರ್ಸೆಂಟು ಕಾಂಗ್ರೆಸ್ಸನ್ನು ಪ್ರೀತಿಸೋಕ್ಕಾಗೋದಿಲ್ಲ, ಕಾಂಗ್ರೆಸ್ಸಿಂದ ದೂರ ಹೋಗ್ತಾನೆ. ಅದಕ್ಕೆ ಅವ್ರಿಗೆ ಡೇಂಜರ್ ಆಗಿದೆ. ಅದಕ್ಕೋಸ್ಕರ ಅದನ್ನು ಅದನ್ನು ಏನಾದರೂ ಮಾಡಿ ಅದನ್ನು ಮಟ್ಟ ಹಾಕಬೇಕು ಅಂಥೇಳಿ ಅವರು ಮುತ್ತಾತನ ಕಾಲದಿಂದನೂ ಕೂಡ ಏನು ನೆಹರು ಅವರು, ಅದ್ರ ಆದಮೇಲೆ ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಎಲ್ಲರೂ ಕೂಡ ಅವ್ರವ್ರ ಸತತ ಪ್ರಯತ್ನ ಮಾಡಿದ್ರು ಕೂಡ ಬ್ರಿಟಿಷರ ಕಾಲದಿಂದ ಕೂಡ ಇವತ್ತಿನ ತನಕ rss ಉದ್ ಇನ್ನೂ ಹೆಚ್ಚಾಗ್ತಾ ಇದೆ ಹೊರತು, ಶಾಖೆಗಳು ಜಾಸ್ತಿ ಆಗ್ತಾ ಇದೆ ಹೊರತು, ಅದರ ಸ್ವಯಂ ಸೇವಕರು ಇನ್ನೂ ಜಾಸ್ತಿ ಆಗ್ತಾ ಇದ್ದಾರೆ ಹೊರತು ಕಡಿಮೆ ಆಗಲಿಕ್ಕೆ ಇವ್ರ ಇವ್ರ ಜನ್ಮ ಐತಿ, ಇವ್ರ ಕೈಲಿ ಕಡಿಮೆ ಮಾಡಲಿಕ್ಕೂ ಆಗೋದಿಲ್ಲ, ಅದನ್ನು ಮುಟ್ಲಿಕ್ಕೂ ಆಗೋದಿಲ್ಲ. ಇವರು ಇವರು ಸರ್ಕಾರ ಇನ್ನೆಷ್ಟು ದಿನ ಇರೋಕ್ಕೆ ಸಾಧ್ಯ? ಪೊಲೀಸ್ನವ್ರನ್ನ ಎಷ್ಟು ದಿವಸ ದುರುಪಯೋಗ ಪಡಿಸ್ಕೊಡೋಕ್ಕೆ ಸಾಧ್ಯ? ಅಷ್ಟು ದಿನ ದುರುಪಯೋಗ ಪಡಿಸ್ಕೊಳ್ಳಿ, ಬೇಕಾದ್ದು ಮಾಡಲಿ, ಏನು ಮಾಡಿದ್ರು ಕೂಡ rss ನ ಒಂದು ಕೂದಲು ಕೂಡ ಇವ್ರು ಕಿತ್ಕೊಳಕ್ಕಾಗೋದಿಲ್ಲ. ಇವತ್ತು ಕೂಡ ಕಾಂಗ್ರೆಸ್ಸಿನ ಕೆಲವು ಪುಡಾರಿಗಳು ನಾವು ಪೊಲೀಸ್ ಕಮಿಷನರ್ ಆಫೀಸ್ಗೆ ಈಗ ತಾನೇ ಹೋಗ್ಬಿಟ್ಟು ಬಂದ್ವಿ, ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ. ಅಲ್ಲಿ ನಮ್ಮ ಕೇಶವ ಕೃಪದಲ್ಲಿ ಹೋಗಿ ಅಲ್ಲಿ ಕಾಂಗ್ರೆಸ್ನ ಪುಡಾರಿಗಳು ಯಾವುದೇ ಒಂದು ಅನುಮತಿಯನ್ನು ಪಡೆದೇನೆ ಅಲ್ಲಿ ಬಂದು ದಾಂಧಲೆಯನ್ನು ಮಾಡ್ತಕ್ಕಂಥದ್ದು, ಗಲಾಟೆಯನ್ನು ಮಾಡಿ ಹೊರಗಡೆ ಸ್ಲೋಗನ್ಗಳನ್ನು ಕೂಗ್ತಕ್ಕಂಥದ್ದು, ಒಂದು ಅವರೇ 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 ಸರ್ಕಾರ ಮಾಡಿರ್ತಕ್ಕಂಥ ಒಂದು ರೂಲ್ಸು, ಎಲ್ಲಿ ಪ್ರತಿಭಟನೆ ಮಾಡಬೇಕು ಅನ್ನೋದಕ್ಕೊಂದು ನಿಗದಿತವಾದಂಥ ಒಂದು ಅವಕಾಶ, ಒಂದು ಸ್ಥಳ ಅವಕಾಶ ಮಾಡಿರ್ತಕ್ಕಂಥದ್ದು ಇದೆ. ಆ ಅವಕಾಶ ಬಿಟ್ಟು ಹೊರಗಡೆ ಬಂದು ಇವರೆಲ್ಲ ಇಲ್ಲೆಲ್ಲ ಮಾಡ್ತಾ ಇದ್ದಾರಲ್ಲ, ಅವ್ರ ಮೇಲೆ ನಾ ಕೇಸ್ ಹಾಕಿದ್ದೀರಾ? ಕೇಸ್ ಹಾಕಬೇಕು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು, ಅಲ್ಲಿರ್ತಕ್ಕಂಥ ಆಫೀಸರ್ಸ್ನ ಕೂಡ ಇಮಿಡಿಯೇಟು ಅವ್ರ ಮೇಲೆ ಸಸ್ಪೆನ್ಷನ್ ಮಾಡಬೇಕು ಅಂಥೇಳಿ ನಾವು ಆಗ್ರಹವನ್ನು ಮಾಡಿ ಈಗ ತಾನೇ ನಾವು ಪೊಲೀಸ್ ಕಮಿಷನರ್ ಆಫೀಸ್ಗೆ ಹೋಗ್ಬಿಟ್ಟು ನಾವೊಂದು ನಿಯೋಗ ಹೋಗಿ ನಾವೊಂದು ಕಂಪ್ಲೇಂಟನ್ನು ಕೂಡ ಕೊಟ್ಟು ಬಂದಿದ್ದೇವೆ.
ಆಮೇಲೆ ಇನ್ನೊಂದು ಉಲ್ಲೇಖ ಮಾಡುವಂಥದ್ದು priyank kharge ಅವರು, RSSನಲ್ಲಿ ನಿಜವಾಗಿ ಧರ್ಮವನ್ನು ರಕ್ಷಣೆ ಮಾಡುವಂಥದ್ದಾದರೆ bjpಯ ಮನೆಯಲ್ಲಿರುವಂತಹ ಮಕ್ಕಳಿಗೆ ಯಾಕೆ RSSನ ಬಗ್ಗೆ ಹೇಳ್ಕೊಡಲ್ಲ, ಬಡವರನ್ನ ಬಲಿ ಹಾಕ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಕೂಡ ಹೇಳಿರುವಂಥದ್ದು.
ಅವ್ರು ಹೇಳ್ತಾ ಇರ್ತಕ್ಕಂಥದ್ರಲ್ಲಿ ಏನೂ ತಪ್ಪಿಲ್ಲ. ಯಾಕೆ ಅಂತಂದರೆ bjpಯವರು ಎಲ್ಲರೂ ಕೂಡ ಹೋಗ್ತಾರೆ, ನಮ್ಮಲ್ಲಿರ್ತಕ್ಕಂಥ ನಾವು ಕೂಡ ಶಾಖೆಗೆ ಹೋಗ್ತೀವಿ. ನನಗೆ ಗೊತ್ತಿರ್ತಕ್ಕಂಥ ಎಲ್ಲರೂ ಕೂಡ ಎಲ್ಲರೂ ಕೂಡ ಶಾಖೆಗೆ ಅವರು ಹೋಗ್ತಕ್ಕಂಥದ್ದು ಅಂದರೆ ದಿನನಿತ್ಯ ಶಾಖೆಗೆ ಹೋಗಲಿಕ್ಕಿಲ್ಲ ಅಂತಿರ್ಬೋದು, ಆದರೆ ಶಾಖೆಗೆ ಹೋಗ್ತಕ್ಕಂಥದ್ದು ಒಂದು ಸಲ ಶಾಖೆಗೆ ಹೋದರೂ ಕೂಡ ಅವನು ಸ್ವಯಂ ಸೇವಕ ಅಂತೇಳಿ, ಅದರಲ್ಲೇನು ರಿಜಿಸ್ಟ್ರೇಷನ್ ಇಲ್ಲ, ಮೆಂಬರ್ಶಿಪ್ ಇಲ್ಲ, RSS ಬಗ್ಗೆ ತಿಳ್ಕೊಂಡಿರ್ತಕ್ಕಂಥವ್ರು ಇವ್ರು ಯಾರೂ ಮಾತಾಡೋದೇ ಇಲ್ಲ. ಆದರೆ bjp ಯಾರ್ಯಾರು ಇದ್ದಾರೆ ಅವರೆಲ್ಲರೂ ಕೂಡ RSSನವರೇ, ನಾವು ಕೂಡ RSS, ನಮ್ಮನೇಲೂ ಕೂಡ ನಮ್ಮ ತಂದೆ ತಾಯಿಯಿಂದ ಹಿಡಿದು ಎಲ್ಲರೂ ಕೂಡ ನಮ್ಮ ಮನೆಗೆ ನಾವು ಚಿಕ್ಕಂದಿಂದ ನಾವು ನೋಡ್ತಾ ಇರ್ತಕ್ಕಂಥದ್ದು, ನಾವು ಶಾಖೆಗೆ ಹೋಗ್ತಾ ಇದ್ವಿ, ನಮ್ಮ ಮನೆಗೆ ಭಾಳಷ್ಟು ಜನ ಪ್ರಚಾರಕರು ಕೂಡ ಬರ್ತಾಯಿದ್ರು, ನಮ್ಮ ಮನೆಗೆ ಮನೇಲಿ ಊಟ ಮಾಡ್ತಾಯಿದ್ರು. ಸೊ ಈ ರೀತಿ ಅವು ಅವು RSS ಮತ್ತು bjp ಅವಿಭಾಜ್ಯವಾದಂಥ ಒಂದು ಸಂಬಂಧ ನಮ್ಮ ಮುಂಚೆ ಮುಂಚೆಯಿಂದನೂ ಇದೆ, ಈಗೂ ಇರುತ್ತೆ, ಮುಂದಕ್ಕೂ ಇರುತ್ತೆ.
ಓಕೆ, ಇನ್ನು ಸ್ವತಂತ್ರ ಪೂರ್ವದಲ್ಲಿ ಹುಟ್ಕೊಂಡಂತಹ RSS ಸಂಘಟನೆ ಸ್ವತಂತ್ರ ಹೋರಾಟದ ಕೊಡುಗೆ ಏನು, ಭಾಗವಹಿಸಿದೆಯಾ ಅನ್ನುವಂತಹ ಬಹಳ ದೊಡ್ಡ ಚರ್ಚೆ, ಏನು ಹೇಳ್ತೀರಿ ಇದಕ್ಕೆ?
RSS ಹುಟ್ಟಿರ್ತಕ್ಕಂಥದ್ದು ಬೇರೆ ಒಂದು ವಿಷಯಕ್ಕೆ, ಅವರು ಸ್ವತಂತ್ರ ಹೋರಾಟಕ್ಕೋಸ್ಕರ ಮಾಡಿರ್ತಕ್ಕಂಥ ಒಂದು ಆರ್ಗನೈಸೇಷನ್ ಅಲ್ಲ. ಹಿಂದೂ ರಾಷ್ಟ್ರವನ್ನು ಕಟ್ಟಬೇಕು, ಹಿಂದೂಗಳನ್ನು ಒಟ್ಟಿಗೆ ಮಾಡಿ ಅವರ ಒಗ್ಗಟ್ಟನ್ನು ಕಾಪಾಡ್ಕೋಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಮಾಡಿರ್ತಕ್ಕಂಥದ್ದು. ಅವರ ಒಂದು ಎಷ್ಟೋ ಜನ ನಮ್ಮಲ್ಲಿರ್ತಕ್ಕಂಥ ಸ್ವಾತಂತ್ರ್ಯ ಹೋರಾಟಗಾರರು ಎಲ್ಲೂ ಬಹಳಷ್ಟು ಜನ ಅದರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರ ಒಂದು ಸರಣಿಯಲ್ಲಿ ಬರ್ತಕ್ಕಂಥವ್ರು ಇದ್ದಾರೆ. ಯಾರೂ ಕೂಡ ಸ್ವ ಸ್ವಾತಂತ್ರ್ಯ ಹೋರಾಟಗಾರರು ಅಂತಂದರೆ RSSನ ಒಂದು ಗಣವೇಶವನ್ನು ಹಾಕ್ಕೊಂಡೋಗಿ ಹೋರಾಟ ಮಾಡಬೇಕು ಅಂತೇನಿಲ್ಲ. ಭಾಳಷ್ಟು ಜನ ಸ್ವಾತ ರಾಸ್ RSS ಅಲ್ಲಿ ಇದ್ದು ಅದರ ಒಂದು ಶಿಕ್ಷಣವನ್ನು ಪಡೆದಿರ್ತಕ್ಕಂಥವ್ರು ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸತಕ್ಕಂಥದ್ದಿದೆ. ಹಾಗಂತ ನಾವು ಯೂನಿಫಾರ್ಮ್ ಹಾಕ್ಕೊಂಡು ಹೋಗಿ ಅವರು ಪೊಲೀಸ್ನ ಅಥವಾ ಆಗಿರ್ತಕ್ಕಂಥ ಬ್ರಿಟಿಷ್ನವ್ರ ಮೇಲೆ ನಾವೇನು ಹೋರಾಟ ಮಾಡಬೇಕು ಅಂತ ಇವರು ಅನಿಸಿಕೆ ಇತ್ತ? ಆ ರೀತಿ ಏನಲ್ಲ. ಭಾಳಷ್ಟು ಜನ ಅಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಲ್ಲಿ ಸ್ವಯಂ ಸೇವಕರು ಇದ್ರಂಥದ್ದು ಇದ್ದು ಇರೋವಂಥದ್ದು ಸರ್ವ್ ಅದು ಭಾಳಷ್ಟು ಇತಿಹಾಸದ ಪುಟಗಳಲ್ಲಿ ಇದೆ. ಅದನ್ನು ತಿಳ್ಕೊಳೋ ಅಂಥ ವೈವಿಧ್ಯತೆ ಅಥವಾ ಒಂದು ಇದು ಕಾಂಗ್ರೆಸ್ನವ್ರಿಗಿಲ್ಲ.
ಎಸ್ ಓಕೆ, ನಿನ್ನೆ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಚರ್ಚೆಯಾಗಿರುವಂಥದ್ದು ಸರ್ಕಾರಿ ಸ್ಥಳಗಳಲ್ಲಿ ಮತ್ತು ಸರ್ಕಾರಿ ಅನುದಾನಿತ ಶಾಲಾ ಕಾಲೇಜುಗಳಲ್ಲೂ ಕೂಡ ಚಟುವಟಿಕೆಗಳು ನಡೀಬಾರ್ದು, ಅನುಮತಿಯನ್ನು ಪಡ್ಕೊಳ್ಬೇಕು ಅನ್ನುವಂಥದ್ದನ್ನು ಹೇಳಿದ್ದಾರೆ. ಇದನ್ನು ಯಾವ ರೀತಿಯಾಗಿ ನೀವು ವಿರೋಧಿಸ್ತೀರಿ ಅನ್ನುವಂಥದ್ದು?
ಈಗ ಅವರು ಅವ್ರು ಮಾಡಿರ್ತಕ್ಕಂಥ ಆದೇಶ ಹೇಗಿದೆ ಅಂತಂದರೆ, ಮಕ್ಕಳು ಯಾರು ಕೂಡ ಮೈದಾನದಲ್ಲಿ ಆಟ ಆಡಬಾರ್ದು, ನೀವು ಆಟ ಆಡಬೇಡಿ, ಪ್ರಾರ್ಥನೆ ಮಾಡಬೇಡಿ, ಅದ್ರ ಬದಲು ಮನೇಲಿ ಕೂತ್ಕೊಂಡು ವೀಡಿಯೋ ಗೇಮ್ಸ್ ಆಡಿ, ಕಂಪ್ಯೂಟ್ರಲ್ಲಿ ಕೂತ್ಕೊಂಡು ಆನ್ಲೈನ್ ಗೇಮ್ಸ್ ಆಡಿ, ಇದನ್ನು ಉತ್ತೇಜನ ಕೊಡೋದಕ್ಕೆ ಅಂತ ಮಾಡಿರ್ತಕ್ಕಂಥ ಆದೇಶ ಇದ್ದಂಗಿದೆ. ಯಾಕೆ ಅಂತಂದರೆ ಶಾಖೆಗಳಲ್ಲಿ ಮಾಡ್ತಕ್ಕಂಥದ್ದು ಅದೇ. ಬೆಳಗ್ಗೆ ಎದ್ದು ಪ್ರಾರ್ಥನೆ ಮಾಡಿದ ತಕ್ಷಣ ಒಂದು ಶುಭಾಷಿತ, ಅವತ್ತಿನ ದೇ ಅವತ್ತಿನ ದಿನದ ಶುಭಾಷಿತವನ್ನು ಹೇಳಿ ಅಲ್ಲಿ ಆಟ ಆಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನೀವು ಆಟ ಆಡಬೇಡಿ ಅಂತಂದರೆ ಮಕ್ಕಳು ಏನು ಮಾಡಬೇಕು? ನೀವು ಹೋಗಿ ಆನ್ಲೈನ್ ಗೇಮ್ ಮಾಡಬೇಕಾ? ನೀವು ಅಲ್ಲಿ ಕಂಪ್ಯೂಟ್ರಲ್ಲಿ ಇದರಲ್ಲಿ ಹೊರಗಡೆ ಬಂದು ಕೆಟ್ಟ ಚಟುವಟಿಕೆಗಳಲ್ಲಿ ಭಾಗವಹಿಸ್ಬೇಕಾ? ಸೊ ಇದನ್ನು ನೀವು ಉದ್ದೇಶ ಇಟ್ಕೊಂಡು ಮಾಡಿದ್ದೇ ಆಗಿದ್ದರೆ, ನಿಮ್ಮ ಉದ್ದೇಶ ನಿಮ್ಮ ನಿಮಗೆ ಪರವಾಗಿತ್ತು ಅಂತಂದರೆ ನಿಮ್ಮ ಕಾಂಗ್ರೆಸ್ ಉದ್ದೇಶ ಏನು ಅನ್ನೋದು ಜನಕ್ಕೆ ತಿಳಿಸಿದ್ದೀರಾ. ಇದೇನು ಪರ್ಮನೆಂಟ್ ಆದೇಶ ಏನಲ್ಲ, ಇದು ಸ ಅಫೈಸ್ ಅಪ್ ಇದು ಸಂವಿಧಾನಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಆದೇಶ. ಇದನ್ನು ಕೋರ್ಟಲ್ಲಿ ಕೂಡ ಚಾಲೆಂಜ್ ಮಾಡತಕ್ಕಂಥದ್ದಿದೆ. ಅದು ಬಿಟ್ಟು ಇದೇನು ಪರ್ಮನೆಂಟ್ ಆದೇಶ ಏನಲ್ಲ, ಇವ್ರ ಸರ್ಕಾರ ಹೋದ್ಮೇಲೆ ಅವೆಲ್ಲ ಹೋಗ್ತದೆ, ನಾವು ಅಲ್ಲಿ ತನಕ ಕಾಯಬೇಕಾಗ್ತದೆ.
ಎಸ್ ಓಕೆ, ಇನ್ನು ಕೊನೆಯದಾಗಿ RSS ಶಾಖೆಯ ಬಗ್ಗೆ, RSS ಸಂಘಟನೆ ಬಗ್ಗೆ ಇವತ್ತಿನ ಯೂತ್ಸಿಗೆ ಸಪ್ತಗಿರಿ ಗೌಡ ಅವರು ಏನು ಹೇಳ್ತಾರೆ?
RSS ಅನ್ನೋಂಥದ್ದೇ ಒಂದು ದೇಶದ ದೇಶಭಕ್ತಿಯನ್ನು ಬೆಳೆಸ್ತಕ್ಕಂಥ ಒಂದು ಒಂದು ಸಂಘ. ಅದರಲ್ಲಿ ಯಾವುದೇ ಮೆಂಬರ್ಶಿಪ್ ಇಲ್ಲ, ಯಾವುದೂ ರಿಜಿಸ್ಟ್ರೇಷನ್ ಇಲ್ಲ. ಅದಕ್ಕೆ ನಾವು ಬೆಳಗ್ಗೆ ಎದ್ದು ಶಾಖೆಗೆ ಹೋಗಿದ್ದೆ ಆದರೆ ನಮಗೆ ದೇಶವನ್ನು ಅಂದರೆ ದೇಶದ ಬಗ್ಗೆ, ರಾಷ್ಟ್ರೀಯತೆಯ ಬಗ್ಗೆ, ದೇಶಭಕ್ತಿ ಬಗ್ಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತದೆ. ಯಾವುದೇ ಒಂದು ಜಾತಿ ಬಗ್ಗೆ ಇನ್ನೊಂದು ಜಾತಿಯನ್ನು ಕೆಟ್ಟದಾಗಿ ನೋಡು ಅಂತ ಕೂಡ ಯಾವುದು ಕೂಡ ಹೇಳೋದಿಲ್ಲ. ಅಲ್ಲಿ ಬೆಳಗ್ಗೆ ಪ್ರಾರ್ಥನೆಯನ್ನು ಹೇಗೆ ಮಾಡೋವಂಥದ್ದು, ನಾವು ಧ್ವಜ ಪ್ರಣಾಮವನ್ನು ಮಾಡ್ತೀವಿ. ಅಲ್ಲಿ ಗುರು ಅಂತ ನಾವು ಅದರಲ್ಲಿ ಪಾಲಿಸ್ತಕ್ಕಂಥದ್ದನ್ನು ಧ್ವಜಕ್ಕೆ ನಾವು ಕೇಸರಿ ಧ್ವಜಕ್ಕೆ ನಾವು ಗುರುವನ್ನು ಅಂತ ಹೇಳಿ ತೀರ್ಮಾನ ಮಾಡಿರ್ತಕ್ಕಂಥದ್ದು. ಯಾಕೆ ಅಂತಂದರೆ ನಮ್ಮ ಅಲ್ಲಿ ಸಂಸ್ಥಾಪಕರನ್ನು ಕೂಡ ನಾವು ಗುರುಗಳಂತ ಹೇಳಿ ಅದರಲ್ಲಿ ಇದನ್ನು ಮಾಡೋದಿಲ್ಲ. ಅಲ್ಲಿ ಧ್ವಜವನ್ನೇ ನಾವು ಗುರು ಅಂತ ಹೇಳಿ ಪಾಲಿಸ್ತಕ್ಕಂಥ ಅಲ್ಲಿ ಒಂದು ಒಂದು ಪದ್ಧತಿ ಇದೆ. ಆ ಪದ್ಧತಿಯಲ್ಲಿ ನಾವು ಬೇರೆ ಬೇರೆ ಶಿಕ್ಷಣಗಳನ್ನು ಕೊಡ್ತೇವೆ. ಅಲ್ಲಿ ಶಿಕ್ಷಣವನ್ನು ಕೊಟ್ಟಿದ್ದು ಭಾಳಷ್ಟು ಜನ ಅದ್ರ ಬಗ್ಗೆ ತಿಳ್ಕೊಳ್ತಕ್ಕಂಥವ್ರು ಅಲ್ಲಿ ಅಲ್ಲಿ ಶಿಕ್ಷಣಕ್ಕೆ ಯಾವಾಗ ಬೇಕಾದರೂ ಹೋಗ್ಬೋದು. ಆ ಶಿಕ್ಷಣವನ್ನು ಹೋದರೆ, ಶಿಕ್ಷಣವನ್ನು ಪಡೆದಿದ್ದೇ ಆದರೆ ಅವ್ರಿಗೆ ನಿಜವಾದ ಒಂದು ದೇಶದ ಒಂದು ಇತಿಹಾಸದ ಬಗ್ಗೆ ಮತ್ತು ನಮ್ಮ ದೇಶವನ್ನು, ನಮ್ಮ ದೇಶಭಕ್ತಿಯನ್ನು ಹೇಗೆ ಬೆಳೆಸ್ಕೊಡ್ಬೇಕು ಅನ್ನೋದ್ರ ಬಗ್ಗೆ ನಿಜಕ್ಕೂ ತಿಳ್ಕೊಳ್ತಕ್ಕಂಥ ಒಂದು ಅವಕಾಶ ಸಿಗುತ್ತೆ. ಎಲ್ಲರೂ ಕೂಡ ಶಾಖೆಗಳಿಗೆ ಹೋಗಬೇಕು. ಎಲ್ಲ ಭಾಗದಲ್ಲೂ ಕೂಡ ಅಲ್ಲಲ್ಲೇ ವಸತಿಗಳಲ್ಲಿ ಶಾಖೆಗಳು ನಡೆಯುತ್ತೆ. ಎಲ್ಲ ಶಾಖೆಗಳಲ್ಲೂ ಯಾರು ಬೇಕಾದರೂ ಬಂದು ಭಾಗವಹಿಸ್ಬೋದು. ಇಂಥ ದಿವಸ ನಾನು ಹೋಗಬೇಕು ಅಂತಂದರೆ ನಾನು ಯೂನಿಫಾರ್ಮ್ ತೊಗೋಬೇಕಾ, ಹೇಗೆ ಮಾಡಬೇಕು ಅನ್ನೋದೇನು ತಲೆ ಅವ್ ಅವ್ ಅದಕ್ಕೇನು ತಲೆ ಕೆಡಿಸ್ಕೊಳೋ ಅವಶ್ಯಕತೆ ಇಲ್ಲ. ಯಾರು ಬೇಕಾದರೂ ಬೆಳಗ್ಗೆ ಎದ್ದು ಶಾಖೆಗೆ ಹೋಗಿ ಅವ್ರ ಜೊತೆ ಮಾತಾಡಿ ಅಲ್ಲಿ ಶಾಖೆಯಲ್ಲಿ ಶಾಮೀಲಾಗಿದ್ದ ತಕ್ಷಣ ನಿಮಗೆ R S S ಬಗ್ಗೆ ನಿಮ್ಗೆ ಗೊತ್ತಾಗ್ತದೆ ಮತ್ತು ಅದ್ರ ಬಗ್ಗೆ ಗೌರವ ಕೂಡ ಹೆಚ್ಚಾಗ್ತದೆ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ಸಪ್ತಗಿರಿ ಗೌಡ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.